Sanchar Times Kannada news Gauribidanur ವರದಿ. ಗೌರಿಬಿದನೂರು ತಾಲೂಕಿನ ಕಸಬಾ ಹೋಬಳಿಯ ಇಡಗೂರು ಗ್ರಾಮದಲ್ಲಿ ಅನಾಥ ವೃದ್ಧ ಮಹಿಳೆಯ ಶವ ಸಂಸ್ಕಾರ ನಡೆಸಿದ ಇಡಗೂರು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮತ್ತು ಅಧ್ಯಕ್ಷರು. ಇಡಗೂರು ಗ್ರಾಮದಲ್ಲಿ ವೃದ್ಧ ಮಹಿಳೆ ತೊಂಬತ್ತು ವರ್ಷ ಮೇಲ್ಪಟ್ಟು ಸುಮಾರು ಮೂರು ದಿನಗಳ ಹಿಂದೆ ಸಾವನ್ನಪ್ಪಿದ್ದು, ಇದನ್ನು ಸ್ಥಳೀಯರು ಯಾರು ನೋಡಿ ಗ್ರಾಮ ಪಂಚಾಯಿತಿಗೆ ತಿಳಿಸುತ್ತಾರೆ. ಗ್ರಾಮ ಪಂಚಾಯತಿಯ ಸಿಬ್ಬಂದಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ್ಯಕ್ರಿಯೆಯನ್ನು ನೆರವೇರಿಸಿದರು. ಸೋಮಶೇಖರ್ ಗೌಡ, ಭೀಮೇಶ್, ಸುಬ್ಬು, ಗ್ರಾಮ ಪಂಚಾಯತಿ ಸಿಬ್ಬಂದಿ ರಂಗಪ್ಪ, ಆಟೋ ಚಾಲಕರು, ಸಮಾಜ ಸೇವಕರು ನಂಜೇಗೌಡರು ವೃದ್ಧ ಮಹಿಳೆಗೆ ಅಂತ್ಯಕ್ರಿಯೆ ಮಾಡಲು ಸಹಕಾರ ನೀಡುತ್ತಾರೆ.
ಈ ಡೋರ್ ಹಾಕೋಣ.
ಇವರ ಈ ಕಾರ್ಯಕ್ಕೆ ತಾಲೂಕಿನಾದ್ಯಂತ ಸಾರ್ವಜನಿಕರು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಇರ್ಲಿ ಬಿಡಜ್ಜಿ, ಮಾಡ್ತೀವಿ ಪಾಪ. ಕೈಲ ಯಾರು ನೀನು ಎಣ್ಣೆ ಹಾಕ್ತಿ, ಏನು ಮಾಡ್ತೀವಿ ಪಾಪ.
ಯಾರು?
ನಿಧಾನಕ್ಕೆ ಬಿಡಂಗೆ.
ಬಿಡು ಬಿಡು.
ಮತ್ತೆ ಬಿಡು. ಇಳಿದು
ತಡಿ, ಹೂವನ ಮ್ಯಾಲಕನ.
ಮ್ಯಾಲೆ ಹಾಕೊಂಡ್ಬಿಡು, ಪೂಜೆ ಮಾಡಿ. ಇದು ಇದು ಇದು
ಮುಚ್ಚಿ ಬಿಡೋಣ ಯಾಕೋ.
ಹ್ಞೂ.
ಹ್ಞೂ. ಮೂರ್ನಾಲ್ಕು ಮೂರ್ನಾಲ್ಕು ದಿನ ಲೈನ್ ಲೈನ್ ಜಾಸ್ತಿ.
ಪೆಂಟ್ ಪೆಂಟ್ ಮಿಂದೋಸ್ತದೆ వెనకలు.
ಅಲ್ಲೇ ಬಿಡು, ಇರ್ಲಿ ಬಿಡು, ಬಿಡ್ರಿ.
ಅಲ್ಲಪ್ಪ ಅದು.
ಹೋಗಿ ಕೂಡ ಹಂಗೆ.
ಇಲ್ಲಿ ಬೇಡ, ಮೇಲೆ ಹಾಕೊಂಡು ಪೂಜೆ ಮಾಡಿ.
ಮೇಲೆ ಹಾಕೋಣ ಹೇಳ, ಪೂಜೆ ಮಾಡಿ.
ಸೈಡ್ಲ ಪೆಟ್ಟಿಡ ಅಪ್ಪ. ಅದೇ ಅದೇ ಬಿಡು. ಹ್ಞೂ, ಬಿಡು. ಹ್ಞೂ, ರಂಡಿ ನಿಧಾನಕ್ಕೆ ಬರ್ರಿ. ಆಟ ತೆಗಿ ನಂಜ, ಅಷ್ಟೇ ಮುಂದಕ್ಕೆ ಹೋಗು. ಬಾರ ಅಪ್ಪಿ.
ಮಣ್ಣು ಒಂದೊಂದು ಇಡೀ ಹಾಕ್ರಪ್ಪ ಹಂಗೆ ಮಣ್ಣು.
ಕ್ಲೀನಾಗಿ ಹಿಂಗೆ ಗೋಡಿ ಪಿಡ್ಲಿ.
ಹಾಕೆ.
ಇದು ಮ್ಯಾಲಕ್ಕೆ ಬಿಡು. ಮೂರು ಅದ್ರ ಮ್ಯಾಲಕ್ಕೆ.
ಬಿಡು, ಉಂಡೆ ಉಂಡೆನೆ ಅಷ್ಟೇ.
ಉಂಡೆ ಇಕ್ಬಿಡ.
ಅಲ್ಲ, ಕಾಣ್ಸಕ್ ಸೆಂಟ್ರಾಗ ಇಕ್ಕೆಲ್ಲ ಅರಶಿನ ಕುಂಕುಮ ಎಲ್ಲ.
ಸೆಂಟ್ರಾಗ ಇಕ್ಕಾತ.
ಊದ್ಗಡ್ಡೆ ಎಂಟು.
ಇಕ್ಕಿಬಿಡ.
అన్నీ తీసుకున్నాను.
నోట్లో అట్లా పీకిన దానికి పూజ చేయలేదు స్వామి. పీటీ కప్పేరాడు అంగడి ఓపెన్ చేస్తా ఉండే పెట్టాను.
ಹಾಂ.
రాయెత్తుకున్నాలే
ಈಗ ಎಲ್ಲೇ ಆಯ್ತಣ್ಣ, ಇದಕ್ಕೆ
ಈಗ ಇಲ್ಲಿ ಕಾಲ
ఆగా ఆతో
ಬಡಿ ಬದೋಡು.
ಕಾಲಿಂತ ಇಲ್ಲೇ ಹೊಡಿ ಬರ್ರಿ.
కొట్టు కొట్టు కొట్టు.
ಹಾಕೋಣ ಹಾಕೋಣ, ನೀನು ಹಾಕ.
ఏ తీర చెక్క
ಹತ್ತರೆಲ್ಲ ನಿನ್ನೆ ಕಾಪಾಡಲಿ, ನೀನು ಇರೋವರೆಗೂ.
ಇಲ್ಲೇ ಇದ್ ಬಾಪ ಕಾಯಿ.
ఆరోగ్యం బాగింది.
ಆಮೇಲೆ ನೋಡ್ಕೊಳ ಯಾರನ್ನ
ಹಾಂ, చాలు. నాకు ఇంకేం వద్దు,
ఏం కొలే
ಅನುಕೂಲ.
ఆరోగ్యం కదా.
ಓ, ಅದು ಮಣ್ಣು.
ದೇವ್ರ ನಿನ್ನ
మనసేపు ఇస్తాను.
ఆరోగ్యం బాగుంది.
ಮಕ್ಳಿಗಾದಕ್ಕೆಲ್ಲ ಕಾಪಾಡಿ.
ಮಣ್ಣಪ್ಪ ಅದ.
ಐತಣ್ಣ, ಇಲ್ಲೇ ಐತ್
కళ్ళు అయితే
ఇంత వస్తే
ಬಾಣ ಕಲ್ಲ, ಇದಕ್ಕೆ ಹಾಕೋಣ ಹೋತೈತೆ.
ಇದಕ್ಕೆ ಯಾಕೆ?
నేను పోయిందో నేను వస్తాను.
ಹ್ಞೂ ಹೇಳ.
అయ్యి మరి లేదు, వాడు పనికి పోయినట్లేదు, సాయంకాలం మాట్లాడదాం.
ಎಲ್ರಿಗೂ ಒಳ್ಳೇದು ಮಾಡಮ್ಮ.
హాయ్ పో.
ಒಂದು ರೂಪಾಯಿ వడ్డించుకుని ಹೊಡಿತೀನಿ ಅಂತ ದೇವರು ఆన్ తక్కువ చూడు.
ನೋಡ, ಅವ್ರು ಅಂಥದ್ರಾಗೆಲ್ಲ ಒಂದೊಂದು ಪಾಪ ಕಳ್ಕೊಂತಾರ.
ಹಾಂ, ಕರೆಕ್ಟ್ ಅಣ್ಣ.
ದೇವ್ರು ಸತ್ತಲ್ಲ ದೇವರು ನೋಡ, ಎಲ್ಲರಿಗೂ ದುಡ್ಡು ಅಂತ ಇದಲ್ಲ, ಎಲ್ಲರೂ ಒಂದೊಂದು ಪಾಪ ಕಳ್ಕೊಬೇಕು. ದೂಸರ ಮಾತಾಡಲ್ಲ ಅಣ್ಣ, ಎಷ್ಟಾಗ್ಲಿ ಅಂದ್ರೆ ಬೇಡ ಬಿಡಪ್ಪ, ಇದೆಲ್ಲ ಮಾಡೋಲ್ಲ ಅಂತ.
ఈడే పెడదాంపా.
ಹ್ಞೂ.
ಸರ್, ಈ ದಿನ ಇಡಗೂರಿನಲ್ಲಿ ಒಬ್ಬ ವೃದ್ಧ ಮಹಿಳೆ ಸಾವನ್ನಪ್ಪಿರುತ್ತಾರೆ. ಅದಕ್ಕೆ ಪಂಚಾಯತಿ ಕಡೆಯಿಂದ ತಾವು ಬಂದು ಶವ ಸಂಸ್ಕಾರ ಮಾಡಿದ್ದೀರಾ, ಇದ್ರ ಬಗ್ಗೆ ಏನು ಹೇಳೋಕ್ಕೆ ಬಯಸ್ತೀರಾ?
ಇದು ಈ ಅಜ್ಜಿ ಸುಮಾರು ವರ್ಷದಿಂದ ಅಲ್ಲೇ ಓಡಾಡ್ಕೊಂಡು ದೇಕ್ಲಾಡ್ಕೊಂಡಿದ್ಲು. ಆ ಅಜ್ಜಿ ಯಾರು ಸಂಬಂಧಿಕರು ಯಾರೂ ಇರಲಿಲ್ಲ, ಅನಾಥಾಗಿದ್ದರು. ಏನಾನ ಕೊಟ್ಟಿದ್ದು ತಿಂದ್ಕೊಂಡು ಸುಮಾರು ವರ್ಷದಿಂದ ಹಂಗೆ ಕತೆ ಆಗಿದ್ಲು. ಆ ಅಜ್ಜಿ ತೀರೋಗ್ಯಾರಂತ ಒಂದು ಮೂರು ನಾಲ್ಕು ದಿನದೇ ತೀರೋಗೈತೆ. ಇವತ್ತು ನಮ್ಮ ಹುಡುಗರು ಯಾರೋ ನೋಡ್ಕೊಂಡು ಬಂದು ನಮ್ಮ ಗಮನಕ್ಕೆ ತಂದ ತಕ್ಷಣ ನಮ್ಮ ಪಂಚಾಯತಿ ಮೆಂಬ್ರುಗಳೆಲ್ಲ ಸೇರಿ ನಮ್ಮ ಪಂಚಾಯತಿ ಅಧಿಕಾರಿಗಳನ್ನ ಕರೆಸಿ ಹಿಂಗೆ ಹೇಳಿದ್ದಕ್ಕೆ ಇಲ್ಲ ಮಾಡೋಣ ಬಿಡ್ರಿ ಅಂತೇಳಿ, ಅದು ಹುಳ ಬಿದ್ದು ನಾಲ್ಕೈದು ದಿನ ಆಗಿತ್ತು, ಯಾರೂ ನೋಡ್ಕೊಂಡಿರಲಿಲ್ಲ. ಅದಕ್ಕೆ ಇನ್ನು ಯಾಕೆ ಅಂತೇಳಿ ನಮ್ಮ ಜವಾಬ್ದಾರಿ ತಗೊಂಡು ಅವ್ರ ಮನೆಯವ್ರಿಗೂ ತಿಳಿಸಿವಿ, ಯಾರೂ ಇಲ್ಲ, ಅವರು ಎಣ್ಣೆಂಗೆ ಸುಬ್ಬಾಯಮ್ಮ ಇದ್ಲು, ಏನೋ ನೀವೇನೋ ಸಹಕಾರ ಮಾಡಿ ಮಾಡ್ರಪ್ಪ ಅಂತಂದ್ಲು. ಅದ್ರ ಪ್ರಕಾರ ತಂದು ಎಲ್ಲ ಮಾಡಿ ಊರಲ್ಲಿ ವಾಸನೆ ಬರ್ತಿತ್ತು, ಆ ಮಟ್ಟಕ್ಕೆ ಬಂದಿತ್ತು. ನಮ್ಮೆಲ್ಲ ಮೆಂಬರು ಸೇರಿ ಬೆಳಗ್ಗೆ ತಂದು ಈ ಥರ ಮಾಡಿ.
ಅಜ್ಜಿ ಹೆಸರು?
ಚೆನ್ನಮ್ಮ.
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 ಚೆನ್ನಮ್ಮ ಅಂತ. ಎಷ್ಟಾಗಿರ್ಬೋದು ಏಜು?
ಒಂದು ತೊಂಬತ್ತಾಗಿತ್ತು.
ತೊಂಬತ್ತಾಗಿರ್ಬೋದು, ಮಿನಿಮಮ್ ತೊಂಬತ್ತು ಮೇಲೆ.
ಅದ್ ನೋಡ್ಕೊಂಡಿಲ್ಲ, ಜಾಸ್ತಿ ದಿನ ಆಗೈತೆ.
ಮದುವೆ ಆಗಿಲ್ಲ.
ಏನು ಮದುವೆ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ ಅಜ್ಜಿಗೆ.
ಹ್ಞೂ.
ಸುಮಾರು ದಿನದಿಂದ ಊರಲ್ಲೇ ಅವರು ಇವರು ಊಟ ಕೊಡ್ತಾಯಿದ್ರು ಮಾನವೀಯತೆಯಿಂದ. ಅದರದ್ದು ಇದರಿಂದ ನಾವು ಎಲ್ಲ ಹಿಂಗೆ ಬಂದು ಎಲ್ಲ ಸೇರಿ ಜೆ ಸಿ ಬಿ ಕರೆಸಿ ಹ್ಞೂ ಬಂದು ಹಾಂ ಎಲ್ಲರ ಸಹಕಾರದೊಂದಿಗೆ.
ಇಡಗೂರು ಗ್ರಾಮ ಪಂಚಾಯತಿಯಿಂದ ಎಲ್ಲ ಸದಸ್ಯರು, ನ- ಅಧ್ಯಕ್ಷರು ಎಲ್ಲ ಬಂದುಬಿಟ್ಟು ನೀವೇ ಸ್ವತಃ ನಿಂತು ಮತ್ತು ಆಟೋ ಚಾಲಕರು ಸಮಾಜ ಸೇವೆ
ಹಾಂ ನಂಜೇಗೌಡ
ನಂಜೇಗೌಡ.
ಮಾಡಿಬಿಟ್ಟು.
ನಂಜನ್ ಕರೆದ್ವಿ, ಪಾಪ
ನಂಜೇಗೌಡ.
ಹ್ಞೂ.
ಹೇಳಿದ ತಕ್ಷಣ ಬಂದ. ನಮ್ಮ ಸಹ ಅವ್ನ ಸಹಕಾರದಿಂದ ಹಂಗೆ ಶೆಟ್ರು ರಮೇಶಪ್ಪ ಹೋದ್ವಿ, ಬಟ್ಟೆ ಕೇಳಿದ ತಕ್ಷಣ ದುಡ್ಡು ತಗೊಳ್ಳಿಲ್ಲ. ಇಂಥವು ಮಾನವೀಯತೆಯಿಂದ ಎಲ್ಲರ ಸಹಕಾರ ನೀಡಿದ್ದಕ್ಕೆ ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ.
Okay, thank you.